ಶುಭ್ಮನ್ ಗಿಲ್ ಭಾರತೀಯ ಕ್ರಿಕೆಟ್ನ ಈ ಯುವರಾಜ ಇಪ್ಪತ್ತ ಐದನೇ ವಯಸ್ಸಿನಲ್ಲೇ ಹಲವು ದಾಖಲೆಗಳನ್ನು ಬರೆದಿದ್ದಾರೆ. ಏಕದಿನ ಕ್ರಿಕೆಟ್ನಲ್ಲಿ ಈವರೆಗೂ ಆಡಿರುವ ಐವತ್ತ ನಾಲ್ಕು ಪಂದ್ಯಗಳಿಂದ ಎಂಟು ಶತಕ ಬಾರಿಸಿದ್ದಾರೆ. ಸದ್ಯ ಚಾಂಪಿಯನ್ಸ್ ಟ್ರೋಫಿ ಸಮರದಲ್ಲೂ ಮಿಂಚುತ್ತಿದ್ದಾರೆ. ಬಾಂಗ್ಲಾದೇಶ ವಿರುದ್ಧದ ಪಂದ್ಯದಲ್ಲಿ ಶತಕ ಬಾರಿಸಿದ್ದ ಗಿಲ್ ಪಾಕಿಸ್ತಾನ ವಿರುದ್ಧ ನಲವತ್ತ ಐದು ರನ್ ಗಳಿಸಿದ್ರು. ಆದರೆ ಸೆಮಿಫೈನಲ್ ಮ್ಯಾಚ್ನಲ್ಲಿ ಮಾತ್ರ ತಂಡಕ್ಕೆ ಕೈಕೊಟ್ರು. ನಾಕೌಟ್ ಮ್ಯಾಚ್ನಲ್ಲಿ ಈ ಪಂಜಾಬ್ ಪುತ್ತರ್ ಆಟ ಕೇವಲ ಎಂಟು ರನ್ಗೆ ಕೊನೆಯಾಯಿತು. ಇದರಿಂದ ತಂಡ ಸಂಕಷ್ಟಕ್ಕೆ ಸಿಲುಕಿತ್ತು. ಈ ಕ್ಲಾಸ್ ಬ್ಯಾಟ್ಸ್ಮನ್ ಬಿಗ್ ಮ್ಯಾಚ್ಗಳಲ್ಲಿ ಫ್ಲಾಪ್ ಶೋ ನೀಡಿದ್ದು ಇದೇ ಮೊದಲೇನಲ್ಲ. ಎರಡು ಸಾವಿರದ ಇಪ್ಪತ್ತ್ ಮೂರರ ಏಕದಿನ ವಿಶ್ವಕಪ್ ಫೈನಲ್ನಲ್ಲೂ ಗಿಲ್ ಸೈಲೆಂಟ್ ಆಗಿದ್ರು. ಕೇವಲ ನಾಲ್ಕು ರನ್ ಗಳಿಸಿ ಔಟ್ ಆಗಿದ್ರು. ಕೇವಲ ಏಕದಿನ ಕ್ರಿಕೆಟ್ ಮಾತ್ರವಲ್ಲ, ಟೆಸ್ಟ್ ಕ್ರಿಕೆಟ್ನ ಬಿಗ್ ಮ್ಯಾಚ್ಗಳಲ್ಲೂ ಕಂಪ್ಲೀಟ್ ಫೇಲ್ ಆಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದ ನ್ಯೂಜಿಲೆಂಡ್ ವಿರುದ್ಧದ ಡಬ್ಲ್ಯೂ ಟಿ ಸಿ ಫೈನಲ್ fight ಎರಡು ಇನ್ನಿಂಗ್ಸ್ಗಳಲ್ಲೂ ಕೂಡ ಗಿಲ್ ವೈಫಲ್ಯ ಅನುಭವಿಸಿದ್ರು. ಮೊದಲ ಇನ್ನಿಂಗ್ಸ್ನಲ್ಲಿ ಇಪ್ಪತ್ತೆಂಟು ಮತ್ತು ಎರಡನೇ ಇನ್ನಿಂಗ್ಸ್ನಲ್ಲಿ ಜಸ್ಟ್ ಎಂಟು ರನ್ ಗಳಿಸಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಆಸ್ಟ್ರೇಲಿಯಾ ವಿರುದ್ಧದ ಡಬ್ಲ್ಯೂ ಟಿ ಸಿ ಫೈನಲ್ ಕಾದಾಟದಲ್ಲೂ ಗಿಲ್ ಮಕಾಡೆ ಮಲಗಿದ್ರು. ಮೊದಲ ಇನ್ನಿಂಗ್ಸ್ನಲ್ಲಿ ಹದಿಮೂರು ಮತ್ತು ಎರಡನೇ ಇನ್ನಿಂಗ್ಸ್ನಲ್ಲಿ ಜಸ್ಟ್ ಹದಿನೆಂಟು ರನ್ ಗಳಿಸಿದ್ರು. ನ್ಯೂಜಿಲೆಂಡ್ ವಿರುದ್ಧದ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ನಲ್ಲಿ ಗಿಲ್ ಅಬ್ಬರಿಸಲೇಬೇಕಿದೆ. ಆ ಮೂಲಕ ನಾನು ಸಾಮಾನ್ಯ ಮ್ಯಾಚ್ಗಳಲ್ಲಿ ಮಾತ್ರ ಅಲ್ಲ, do or die ಮ್ಯಾಚ್ಗಳಲ್ಲಿ ಅಬ್ಬರಿಸಬಲ್ಲೆ ಅನ್ನೋದನ್ನ ಪ್ರೂವ್ ಮಾಡಬೇಕಾಗಿದೆ. ಟೀಕಾಕಾರರಿಗೆ ಬ್ಯಾಟ್ನಿಂದಲೇ ಉತ್ತರಿಸಬೇಕಾಗಿದೆ. ಇನ್ನು ಚಾಂಪಿಯನ್ಸ್ ಟ್ರೋಫಿ ರಣರಂಗದಲ್ಲಿ ಟೀಂ ಇಂಡಿಯಾ ಸೋಲಿಲ್ಲದ ಸರದಾರ್ನಂತೆ ಮುನ್ನುಗ್ಗುತ್ತಿದೆ. ಇನ್ನು ಒಂದೇ ಒಂದು ಗೆಲುವು ಭಾರತವನ್ನ ವರ್ಲ್ಡ್ ಚಾಂಪಿಯನ್ನರನ್ನಾಗಿ ಮಾಡಲಿದೆ. ಫೈನಲ್ ಕಾದಾಟದಲ್ಲಿ ರೋಹಿತ್ ಪಡೆ ಗೆದ್ದು ಬೀಗುತ್ತೋ ಅಥವಾ ಕಿವೀಸ್ ಪಡೆಗೆ ಶರಣಾಗುತ್ತೋ ಗೊತ್ತಿಲ್ಲ. ಆದರೆ ಕ್ಯಾಪ್ಟನ್ ರೋಹಿತ್ ಶರ್ಮಾ ಮಾತ್ರ ಈವರೆಗೂ ಚಾಣಾಕ್ಷ ಕ್ಯಾಪ್ಟನ್ಸಿ ಮೂಲಕ ತಮ್ಮ ನಾಯಕತ್ವದ ಸಾಮರ್ಥ್ಯವನ್ನ ಪ್ರೂವ್ ಮಾಡಿದ್ದಾರೆ. ತಂಡವನ್ನ ಫೈನಲ್ನವರೆಗೂ ತಂದು ನಿಲ್ಲಿಸಿದ್ದಾರೆ. ರೋಹಿತ್ ಶರ್ಮಾ ಕ್ಯಾಪ್ಟನ್ ಆದ್ಮೇಲೆ ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ಟೀಂ ಇಂಡಿಯಾ ಅದ್ಭುತ ಪ್ರದರ್ಶನ ನೀಡ್ತಿದೆ. ಕಳೆದ ವರ್ಷ ಭಾರತಕ್ಕೆ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದುಕೊಟ್ಟಿದ್ದ ರೋಹಿತ್ ಅಂದೇ ಚಾಂಪಿಯನ್ಸ್ ಟ್ರೋಫಿ ಮೇಲೆ ಕಣ್ಣಿಟ್ಟಿದ್ರು. ಟೂರ್ನಿ ಆರಂಭಕ್ಕೂ ಮೊದಲೇ ಮಾಸ್ಟರ್ ಪ್ಲಾನ್ ಮಾಡಿದ್ರು. ಆ ಪ್ಲಾನ್ ಈಗ ಸಖತ್ತಾಗಿ ವರ್ಕೌಟ್ ಆಗ್ತಿದೆ. ಚಾಂಪಿಯನ್ಸ್ ಟ್ರೋಫಿಗೆ ಟೀಂ ಇಂಡಿಯಾವನ್ನ ಅನೌನ್ಸ್ ಮಾಡಿದಾಗ ಫ್ಯಾನ್ಸ್ ಮತ್ತು ಎಕ್ಸ್ಪರ್ಟ್ ಶಾಕ್ ಆಗಿದ್ರು. ಯಾಕಂದ್ರೆ ತಂಡದಲ್ಲಿ ಒಬ್ಬರಲ್ಲ ಇಬ್ಬರಲ್ಲ ನಾಲ್ವರು ಸ್ಪಿನ್ನರ್ಸ್ಗಳಿಗೆ ಅವಕಾಶ ನೀಡಲಾಗಿತ್ತು. ಅಂದ್ರೆ ಸ್ಪಿನ್ ಆಲ್ರೌಂಡರ್ಗಳಾದ ರವೀಂದ್ರ ಜಡೇಜಾ ಮತ್ತು ಅಕ್ಷರ್ ಪಟೇಲ್ ಜೊತೆಗೆ ಮೇನ್ ಸ್ಪಿನ್ನರ್ಸ್ಗಳಾಗಿ ಕುಲ್ದೀಪ್ ಯಾದವ್, ವಾಷಿಂಗ್ಟನ್ ಸುಂದರ್ಗೆ ಸ್ಥಾನ ನೀಡಲಾಗಿತ್ತು. ನಂತರ ಮಿಸ್ಟ್ರಿ ಸ್ಪಿನ್ನರ್ ವರುಣ್ ಚಕ್ರವರ್ತಿ ಕೂಡ ತಂಡ ಸೇರಿಕೊಂಡರು. ಮೊಹಮ್ಮದ್ ಸಿರಾಜ್ರಂತಹ ಫಾಸ್ಟ್ ಬೌಲರ್ ಅನ್ನ ಸೈಡಿಗಿಟ್ಟು ಮೂವರು ಸ್ಪೆಷಲಿಸ್ಟ್ ಸ್ಪಿನ್ನರ್ಗಳನ್ನ ಆಯ್ಕೆ ಮಾಡಿದ್ಯಾಕೆ ಅನ್ನುವ ಚರ್ಚೆ ಜೋರಾಗಿತ್ತು. ರೋಹಿತ್ ತಮ್ಮ ನಿರ್ಧಾರವನ್ನ ಸಮರ್ಥಿಸಿಕೊಂಡಿದ್ರು. ಅದರಂತೆ ಸ್ಪಿನ್ನರ್ಗಳೇ ಈಗ ತಂಡಕ್ಕೆ ಗೆಲುವು ತಂದುಕೊಡ್ತಿದ್ದಾರೆ. ಅದರಲ್ಲೂ ಲೇಟ್ ಆಗಿ ತಂಡಕ್ಕೆ ಎಂಟ್ರಿ ಕೊಟ್ಟ ವರುಣ್ ಚಕ್ರವರ್ತಿ ಅಕ್ಷರಶಃ ಮೋಡಿ ಮಾಡ್ತಿದ್ದಾರೆ. ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯದ ಮೂಲಕ ಅಂತಾರಾಷ್ಟ್ರೀಯ ಏಕದಿನ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದ ವರುಣ್ ಮೊದಲ ಪಂದ್ಯದಲ್ಲೇ ಅಬ್ಬರಿಸಿದ್ರು. ವರುಣ್ ಸ್ಪಿನ್ ಮ್ಯಾಜಿಕ್ಗೆ ಉತ್ತರಿಸಲಾಗದೆ ಕಿವೀಸ್ ಬ್ಯಾಟರ್ಸ್ ಪರದಾಡಿದ್ರು. ಪಂದ್ಯದಲ್ಲಿ ಹತ್ತು ಓವರ್ ಬೌಲಿಂಗ್ ಮಾಡಿದ ವರುಣ್ ನಲವತ್ತ ಎರಡು ರನ್ ನೀಡಿ ಐದು ವಿಕೆಟ್ ಬೇಟೆಯಾಡಿದ್ರು. ಇನ್ನು ಆಸ್ಟ್ರೇಲಿಯಾ ವಿರುದ್ಧದ ಸೆಮಿಫೈನಲ್ ಫೈಟ್ನಲ್ಲೂ ವರುಣ್ ಮಿಂಚಿದ್ರು. ರೋಹಿತ್ ಪಡೆಗೆ ಹೆಡ್ಡೇಕ್ ಆಗಿದ್ದ ಡೇಂಜರಸ್ ಟ್ರಾವಿಸ್ ಹೆಡ್ ಅನ್ನ ಕೆಡ್ಡಾಕೆ ಕೆಡವಿದ್ರು. ಪಂದ್ಯದಲ್ಲಿ ಹತ್ತು ಓವರ್ಗಳಲ್ಲಿ ನಲವತ್ತ ಒಂಬತ್ತು ರನ್ ನೀಡಿ ಎರಡು ವಿಕೆಟ್ ಉರುಳಿಸಿದ್ರು. ನಾಯಕ ರೋಹಿತ್ ತಮ್ಮ ಮೇಲಿಟ್ಟಿದ್ದ ನಂಬಿಕೆಯನ್ನ ಉಳಿಸಿಕೊಂಡ್ರು. ಕಳೆದ ಟಿ ಟ್ವೆಂಟಿ ವಿಶ್ವಕಪ್ನಲ್ಲೂ ರೋಹಿತ್ ಸ್ಪಿನ್ನರ್ಸ್ಗಳನ್ನೇ ನೆಚ್ಚಿಕೊಂಡು ಕಣಕ್ಕಿಳಿದಿದ್ರು. ವೆಸ್ಟ್ ಇಂಡೀಸ್ ಪಿಚ್ಗಳು ಸ್ಪಿನ್ನರ್ಸ್ಗಳಿಗೆ ನೆರವಾಗುತ್ತೆ ಅನ್ನೋದನ್ನ ಅರಿತಿದ್ದ ಹಿಟ್ಮ್ಯಾನ್ ನಾಲ್ವರು ಸ್ಪಿನ್ನರ್ಸ್ಗಳನ್ನ ಕೇಳಿ ಪಡೆದುಕೊಂಡಿದ್ರು. ಆಗಲೂ ಸ್ಪಿನ್ನರ್ಗಳೇ ಭಾರತ ಕಪ್ ಎತ್ತಿ ಹಿಡಿಯಲು ಕಾರಣವಾಗಿದ್ರು. ಭಾರತದ ಈ ಸ್ಟ್ರಾಟರ್ಜಿ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.